ಅಂದ್ರೆ ಮ- ಮಹಾರಾಷ್ಟ್ರದ ಏಕನಾಥ್ ಶಿಂದೆ ಟೈಪ್ ಏನಾದ್ರು ಆಗುತ್ತಾ ಸರ್?
ಅದರ ಅಲ್ಲ, ಅದು ನಮ್ಮ ಲೆವೆಲ್ದಲ್ಲಿ ಇಲ್ಲ. ಒಟ್ಟು ಅದು ಏನು ಇರ್ತೈತೆ ಅದು ನಾಲ್ಕು ಗೋಡೆ ನಡುವೆ ಇರ್ತದೆ. ಅದ್ರ ಒಂದು ಮಾತ್ರ ಸತ್ಯ, ಅದರ ಮೇಲೆ ಬೆಟ್ಟಾಗ್ತಾ ಇರುವಂಥದ್ದು ನಾನು ಗಮನಿಸಿದ್ದೇನೆ. ನಮ್ಮ ಕರ್ನಾಟಕಕ್ಕೆ ಬೇಕಾಗುವಂಥ ಅನುಕೂಲತೆಗಳನ್ನು ನಮ್ಮ ಪ್ರಹ್ಲಾದ್ ಜೋಶಿ ಅವ್ರ ಮುಖಾಂತರ ಇರ್ಬೋದು, ಕೇಂದ್ರದ ನೀರಾವರಿ ಸಚಿವರುಗಳ ಮುಖಾಂತರ ಇರ್ಬೋದು, ಅವ್ರು ನಮ್ಮ ಕರ್ನಾಟಕ ತರುವಂಥ ಪ್ರಾಮಾಣಿಕ ಪ್ರಯತ್ನ ಡಿ ಕೆ ಶಿವಕುಮಾರ್ ಅವ್ರು ಮಾಡ್ತಾ ಇದ್ದಾರೆ. ಒಟ್ಟಾರೆ ನಮ್ಮ ಕರ್ನಾಟಕ ಹೆಚ್ಚಿನ ಹಣ ರಾಜ್ಯ ಸರ್ಕಾರದಿಂದಾಗಲಿ ಕೇಂದ್ರ ಸರ್ಕಾರದಿಂದ ಬಂದರೆ ಅದು ಒಳ್ಳೇದು ಅಂತೇಳಿ ನನ್ನ ಭಾವನೆ.
ಸರ್, ಈಗ Yatnal ಅವರೊಂದು ಉಚ್ಚಾಟನೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೇಳೋದಾದ್ರೆ, ಎಲ್ಲೋ ಒಂದ್ ಕಡೆ ಅವರು ಹೊಸ ಪಕ್ಷ ಕಟ್ತೀವಿ ಅನ್ನೋದೊಂದು ಪಾಠ ಯಶಸ್ಸು ಸಕ್ಸಸ್ ಆಗುತ್ತೆ ಅಂತೀರಾ ಸರ್?
ನೋಡಿ, ಅವರು ಒಬ್ಬ ಅನುಭವಿ ರಾಜಕಾರಣಿಗಳಿದ್ದಾರೆ. ನಾವು ಇಷ್ಟೇ ಹೇಳುವಂಥದ್ದು, ಹಿಂದೆ ಪಕ್ಷಗಳನ್ನು ಹೊಸದಾಗಿ ಮಾಡಿರುವಂಥವ್ರು ಯಾರೂ ಯಶಸ್ವಿ ಆಗಿಲ್ಲ ಅನ್ನುವಂಥದ್ದು ಒಂದು ಚಿಕ್ಕ ಮಕ್ಕಳಿಗೂ ಗೊತ್ತಿರುವಂಥದ್ದು. ಅದನ್ನು ವಿಶೇಷವಾಗಿ ಬಿಡಿಸಿ ಹೇಳುವಂಥದ್ದಿಲ್ಲ. ನಾನು ಹೇಳ್ತಾ ಇರುವಂಥದ್ದು, ಅವರು ಒಳ್ಳೆ ರಾಜಕಾರಣಿಗಳಿದ್ದಾರೆ, ರಾಜಕಾರಣ ಮಾಡಲಿ. ಮತ್ತೆ ಈಗಾಗಲೇ ಎರಡು ಸಲ ಉಚ್ಚಾಟನೆ ಆಗಿದೆ, ಮೂರನೇ ಸಲ ಉಚ್ಚಾಟನೆ ಆಗಿದೆ, ಇದೇನು ವಿಶೇಷ ಅಲ್ಲ. ಮತ್ತೆ ಹೊಳೆ ಕರ್ಕೊಳ್ತಾರೆ, ಇದೇನು ರುಟೀನ್ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಆ ರೀತಿ ಆಗಬಾರ್ದು. ಒಂದು ಮೌಲ್ಯಾಧಾರಿತ ರಾಜಕಾರಣ ಆಗಬೇಕು. ನಮಗೇನು ಆಗಬೇಕಾಗಿದೆ, ಈ ಭಾಗದಲ್ಲಿ ಹೆಚ್ಚಿನ ಕೆಲಸ ಆಗಬೇಕು, ನೀರಾವರಿಗಳಾಗಬೇಕು ಮತ್ತು ಇಲ್ಲಿರುವಂಥ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅನ್ನುವಂಥ ಅವ್ರ ಹೋರಾಟ ಇದೆ. ಆ ಹೋರಾಟನ ಬೇರೆ ರೂಪದಲ್ಲಿ ನಾವು ಮಾಡ್ಬೋದಲ್ಲ. ಕಾಲು ಬಿದ್ದು ಕಾಲುಂಗುರ ಹಚ್ಕೊಳ್ಳೋ ಅನ್ನುವಂಥದ್ದನ್ನು ನಮ್ಮ ಹಳ್ಳಿಯಲ್ಲಿ ಒಂದು ನಾನೂರು ಇದೆ, ಅದನ್ನು ಬೇರೆ ರೀತಿಯಿಂದ ನಾವು ಉಪಯೋಗ ಮಾಡ್ಕೊಳ್ಳುವಂಥದ್ದು ಆಗಬಾರ್ದು. ಅದ್ರ ಸಲುವಾಗಿ ಒಟ್ಟಾರೆ ನನಗೂ ಅನಿಸ್ತಾ ಇದೆ, ಅವ್ರೇನು ಯಾವ್ದು ಹೊಸ ಪಕ್ಷ ಗಿಕ್ಷ ಏನು ಮಾಡಲ್ಲ ಅವರು. ಮತ್ತು ಸಲಹೆ ಕೊಡುವಂಥದ್ದು ನಾ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರೂ ಇಲ್ಲ. ಅವ್ರಿಗೆ ಬ ಅವ್ರಿಗೆ ಸಲಹೆ ಕೊಡುವಂಥದ್ದು, ಮಾರ್ಗದರ್ಶನ ಮಾಡುವಂಥದ್ದು ಯಾವುದೂ ಯಾವುದು ಯಾರಿಗೂ ಇರುವುದಿಲ್ಲ. ಅದ್ರ ಸಲುವಾಗಿ ಅವ್ರ ಸ್ವಂತ ಇಚ್ಛೆಯಿಂದ ಏನು ನಿರ್ಧಾರ ತೆಗೆದುಕೊಳ್ತಾರೆ ತಗೋತಾರೆ. ನಾನು ವೈಯಕ್ತಿಕವಾಗಿರುವಂಥ ಒಬ್ಬ ನಮ್ಮ ಉತ್ತರ ಕರ್ನಾಟಕದವರು, ನಮ್ಮವರು ಅನ್ನುವಂಥ ಭಾವನೆಯಿಂದ ಹೇಳುವಂಥದ್ದು, ಈ ಭಾಗದಲ್ಲಿರುವಂಥ ನಿಮ್ಗೇನು ಕಳಕಳಿದೆ ಈ ಜನರ ಬಗ್ಗೆ, ಆ ಕಳಕಳಿಗೆ ನಾನು ಮೆಚ್ಚುಗೆ ವ್ಯಕ್ತಪಡಿಸ್ತೇನೆ. ಆದರೆ ಅವ್ರು ಮಾ ಮಾಡಿರುವಂಥ ದಾರಿ ಬದಲಾವಣೆಯನ್ನು ಮಾಡಿ ಈ ಭಾಗದ ಅಭಿವೃದ್ಧಿಗೆ ಸಮಯ ಕೊಡಬೇಕು ಅನ್ನೋಂಥ ವಿನಂತಿಯನ್ನು ಮಾಡ್ತೇನೆ.
ಅಲ್ಲ, ಹಿಂದುತ್ವದ ಹೆಸರಲ್ಲಿ ಹೊಸ ಪಕ್ಷ ಕಟ್ತೀನಿ, ಬ್ಲಾಕ್ ಮೇಲ್ ತಂತ್ರ ಅಂತ ಅನ್ಸ್ತಾ ಇಲ್ವಾ?
ಅದೇನಿಲ್ಲ, ನಾನು ಟಿ ವಿದಲ್ಲಿ ನೋಡಿದ್ದೀನಿ, ಇನ್ನೂ ಅವ್ರೇನು ನಿರ್ಧಾರ ಮಾಡಿದಿಲ್ಲ. ಹಂಗೆ ಪ್ರಸಂಗ ಬಂದ್ರೆ ಮಾಡಬೇಕು ಅನ್ನುವಂಥದ್ದನ್ನು ವಿಚಾರ ಮಾಡ್ತಾ ಇದ್ದೀನಿ. ಇನ್ನೂ ಸರ್ವೆ ಮಾಡ್ತೀನಿ ಅನ್ನುವಂಥದ್ದು ನಾನು ಟಿ ವಿಯಲ್ಲಿ ನೋಡಿದ್ದೇನೆ. ಅವ್ರ ಮನಸ್ಸಲ್ಲಿ ಏನಿದೆ ಅನ್ನುವಂಥದ್ದು ಗೊತ್ತಿಲ್ಲ. ಅದನ್ನು ಇಷ್ಟೇ ಹೇಳುವಂಥದ್ದು. ಒಟ್ಟು ನಿಮ್ಮ ಕಳಕಳಿ ಏನು ಉತ್ತರ ಕರ್ನಾಟಕದ ಭಾಗಕ್ಕೆ ಅನ್ಯಾಯ ಆಗಬಾರ್ದು ಅನ್ನುವಂಥ ಕಳಕಳಿ ಹೋರಾಟವನ್ನು ಮಾಡ್ತೀರಿ, ಅದು ಯಶಸ್ವಿ ಆಗಲಿ. ಮತ್ತು ನೀವು ಈ ರೀತಿ ಹೋರಾಟವನ್ನು ಮಾಡಲಾರ್ದೆ ಬೇರೆ ದಾರಿಯಲ್ಲಿ ಎಲ್ಲರ ಮನಸ್ಸನ್ನು, ಹೃದಯವನ್ನು ಗೆದ್ದು ಈ ಭಾಗದ ಅಭಿವೃದ್ಧಿ ಮಾಡಬೇಕಂತ ವಿನಂತಿ ಮಾಡ್ತೇನೆ.
ಸರ್, ವಿಶೇಷವಾಗಿ ಇವತ್ತು ವಕ್ಫ್ ವಕ್ಫ್ ಬಿಲ್ ವಿಚಾರಣೆ ಮಂಡನೆ ಆಗ್ತದ ಮೇಲೆ ಸೆಂಟ್ರಲ್.
ನೋಡಿ, ಅದು ಮೊದಲಿರುವಂಥದ್ದು ಮಾರ್ಪಾಡುಗಳನ್ನು ಮಾಡಿದ್ದರು. ಆ ಮಾರ್ಪಾಡು ಮಾಡಿರುವಂಥದ್ದನ್ನು ಈಗ ಹೊಸದಾಗಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವಂಥ ನಿಟ್ಟಿನಲ್ಲಿ ಅವ್ರು ವಕ್ಫ್ ಬಿಲ್ಲನ್ನು ತಂದಿದ್ದಾರೆ. ನಿಜವಾಗಿ ಅದು ಯಶಸ್ವಿ ಆಗ್ತದೆ. ಎಲ್ಲರೂ ಅದಕ್ಕೆ ಸಹಕಾರವನ್ನು ಮಾಡಬೇಕು ಅಂತ ವಿನಂತಿ ಮಾಡ್ತೇನೆ.
Thank you.
ಡಿ ಕೆ ಶಿವಕುಮಾರ್ ಜೊತೆ.
ವಿಶೇಷವಾಗಿ ಅವ್ರಿಗೆ ನೀರಾವರಿ ಬಗ್ಗೆ ನಾನು ಮಾತಾಡಿದೆ. ಅದನ್ನು ಹೊರತುಪಡಿಸಿ ನಿಮ್ಮ ಕಾರ್ಖಾನೆಗಳು ಯಾವ ರೀತಿ ನಡೀತಾ ಇದೆ, ರೈತರ ಬಿಲ್ ಎಷ್ಟೆಷ್ಟು ಕೊಟ್ಟಿದ್ದೀರಿ ಎಲ್ಲ ಅನ್ನುವಂಥದ್ದನ್ನು ಒಂದು ಸ್ನೇಹಿತ ರೂಪದಲ್ಲಿ ಅವ್ರು ನಮ್ಮ ಮಾತುಕತೆ ಆಯಿತು.
ಅಲ್ಲ, ಸದ್ಯ ರಾಜಕೀಯದಲ್ಲಿ ರಾಜಕೀಯದಲ್ಲಿ ಭಾರಿ ಬೆಳವಣಿಗೆ ನಡೀತಾ ಇದೆ, ಅದಕ್ಕೆ ಕೇಳ್ಬೇಕಾಯ್ತು.
ಸರ್ ಇತ್ತೀಚೆಗೆ ಸರ್ ಸರ್ ಇತ್ತೀಚ ಸರ್ ಇತ್ತೀಚೆಗೆ ರಾಷ್ಟ್ರೀಯ ನಾಯಕ ಬಿಜೆಪಿ ರಾಷ್ಟ್ರೀಯ ನಾಯಕರ ಜೊತೆ ಜಾಸ್ತಿ ಸಂಪರ್ಕದಲ್ಲಿರ್ತಕ್ಕಂಥವ್ರು ಡಿ ಕೆ ಶಿವಕುಮಾರ್ ಅವರು.
ಮತ್ತೆ ಅವರು ಈಗ ದೆಹಲಿಗೂ ಹೊರಟಾರ.
ಹ್ಮ್
ಹಾಗೆ ಇವಾಗ ರಾಜ್ಯ ಬಿಜೆಪಿ ನಾಯಕರ ಜೊತೆನೂ ಸಂಪರ್ಕದಲ್ಲಿರ್ತಕ್ಕಂಥದ್ದು, ಇದು ವೇದಿಕೆ ಹಂಚಿಕೊಂಡಿದ್ದಾರೆ.
ನೋಡಿ, ಕೆಲವೊಂದು ಪಕ್ಷದಲ್ಲಿರುವಂಥವ್ರು ನಮ್ಮ ನಮ್ಮ ಕ್ಷೇತ್ರಕ್ಕೆ ಏನಾದ್ರು ಕೆಲಸ ಬೇಕಾದ್ರೆ ನಾವು ಬೇರೆ ಬೇರೆ ಮಂತ್ರಿಗಳ ಜೊತೆಗೆ, ಶಾಸಕರ ಜೊತೆಗೆ ನಾವು ಭೇಟಿ ಆಗ್ತಿರ್ತೀವಿ. ಕೇಂದ್ರದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಇಲ್ಲಿ ಅವರು ಆ ಇಲಾಖೆಗೆ ಮತ್ತು ಬೇರೆ ಬೇರೆ ಸಹಾಯಗಳು ಕರ್ನಾಟಕಕ್ಕೆ ಬೇಕಾದಾಗ ಸರ್ವೇ ಸಾಮಾನ್ಯ ಅಲ್ಲಿ ಮೇಲ್ಗಡೆ ಹೋಗಿ ಭೇಟಿಯಾಗಿರುವಂಥದ್ದು. ಆ ರೀತಿ ಅವ್ರು ಮೇಲ್ಗಡೆ ಭೇಟಿಯಾಗಿ ಬಂದಿರ್ಬೋದು. ಈಗ ನಾನು ಇವತ್ತು ಮಾತಾಡಿದ ತಕ್ಷಣ ಅದಕ್ಕೆ ಬೇರೆ ಅರ್ಥ ಕಲ್ಪಿಸುವಂಥದ್ದು ಏನಿಲ್ಲ. ಡಿ ಕೆ ಶಿವಕುಮಾರ್ ಅವರು ಭಾರತೀಯ ಜನತಾ ಪಾರ್ಟಿಗೆ ಬರ್ತಾರೆ ಅಥವಾ ಮುರುಗೇಶ್ ನಿರಾಣಿ ಕಾಂಗ್ರೆಸ್ಗೆ ಹೋಗ್ತಾರೆ ಅನ್ನುವಂಥದ್ದು ಏನಿರೋದಿಲ್ಲ. ಈ ಭಾಗದ ಸಮಸ್ಯೆಗಳನ್ನು ಅವ್ರಿಗೆ ಮನಸ್ಸು ಅವರ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ನಾನು ಮಾಡಿದ್ದೇನೆ.
ಸರ್ ನಿರಾಣಿ ಅವರು ಹೋಗಲ್ಲ, ಎಲ್ಲಿ ಡಿ ಕೆ ಶಿವಕುಮಾರ್ ಅವರು ಬರ್ತಾರಾ ಅಂತ ಬಿಜೆಪಿಗೆ
ಸರ್, ಇವತ್ತು ವಕ್ಫ್ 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 ಬಿಲ್ ವಕ್ಫ್ ಬಿಲ್ ಮಂಡನೆ ವಕ್ಫ್ ಬಿಲ್ ಮಂಡನೆ ಆಗ್ತಾ ಇರುವಂತದ್ದು ಸರ್ ಇವತ್ತು.
ಹ್ಮ್
ಬಿಜೆಪಿಗೆ ಡಿ ಕೆ she ಅವರು ಬರ್ತಾರಾ ಅಂತ?
ನೋಡಿ, ರಾಜಕಾರಣ ಅಂದರೆ ಯಾವತ್ತೂ ಸೂರ್ಯ ಪೂರ್ವಕ್ಕೆ ಹುಟ್ಟುವಂಥದ್ದು. ಅದು ರಾಜಕಾರಣದಲ್ಲಿ ಏನು ಬೇಕಾದ್ರೂ ಆಗುತ್ತೆ. ರಾಜಕಾರಣದಲ್ಲಿ ಯಾವತ್ತೂ ಮ್ಯಾಥಮೆಟಿಕ್ಸ್ ಆಗಲ್ಲ. ಇದು ಇವತ್ತು ಏನಿದ್ರು ಕೆಮಿಸ್ಟ್ರಿ, ಇದು ಟೂ ಪ್ಲಸ್ ಟೂ ಫೋರು ಆಗ್ಬೋದು, ಟೆನ್ನು ಆಗ್ಬೋದು, ಏನಾದರೂ ಆಗ್ಬೋದು. ಆ ರೀತಿ ಇದ್ದಾಗ ಒಂದೊಂದು ಪಕ್ಷದಲ್ಲಿರುವಂಥವ್ರು ಶಾಶ್ವತ ವೈರಿಗಳಿರಲ್ಲ ಮತ್ತು ಶಾಶ್ವತವಾಗಿರುವಂಥ ಮಿತ್ರರು ಇರಲ್ಲ. ಯಾವಾಗ ಏನು ಬೇಕಾದಾದ್ರೂ ಚೇಂಜಸ್ ಆಗ್ಬೋದು. ಅದ್ರ ಕಾಯ್ದೆ ನೋಡಿ.
ಸರ್, ಬಿಜೆಪಿ.
ಇವತ್ತಿನ ಮಾತುಕತೆನೂ ಅದಕ್ಕೆ ಪೂರಕವಾಗಿರ್ಬಹುದಾ ಅಂತ.
ಪೂರಕ.
ಇಲ್ಲ, ಅದನ್ನೆಲ್ಲ.